Audio Jungle.
Mandya ಜಿಲ್ಲೆ, ಮಂಡ್ಯ ತಾಲೂಕು, ನಮ್ಮ ದುದ್ದ ಹೋಬಳಿ ಹುಲಿಕೆರೆ ಗ್ರಾಮ, ನಮ್ಮ ಸ್ವಗ್ರಾಮದಲ್ಲಿ ಭಾಳ ವಿಶೇಷವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ, ಶರಣ ಪರಂಪರೆಯನ್ನು ಇಡೀ ನಾಡಿನಾದ್ಯಂತ ಪ್ರಸಾರ ಮಾಡ್ತಾ ಇರ್ತಕ್ಕಂತಹ ಪೂಜ್ಯ ಅರಳಿ ನಾಗರಾಜ್ ಸಾಹೇಬರು ಹಾಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ, ಇನ್ನಿತರ ಸಂಘಟನೆ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಮಾನ್ಯ ನ್ಯಾಯಮೂರ್ತಿಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಮಂಡ್ಯ ಜಿಲ್ಲೆ ದುದ್ದ ಹೋಬಳಿ ಹುಲಿಕೆರೆ ಗ್ರಾಮದ ಐತಿಹಾಸಿಕ ವಿಶ್ವೇಶ್ವರಯ್ಯ ನಿರ್ಮಾಣ ಮಾಡಿದ ಸುರಂಗ ಮಾರ್ಗದ ನಾಲೆ ಸ್ಥಳ ಪರಿಶೀಲನೆ ನಡೆಸಿದ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್. ಈ ಸ್ಥಳವನ್ನು ಪ್ರವಾಸಿ ತಾಣವನ್ನಾಗಿ ಮಾಡಿ ಸರ್ಕಾರಕ್ಕೆ ಒತ್ತಾಯ. ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರ ವಕೀಲ ಗುರುಪ್ರಸಾದ್ ಹುಲಿಕೆರೆ ಗ್ರಾಮದ ಐತಿಹಾಸಿಕ ವಿಶ್ವೇಶ್ವರಯ್ಯ ನಾಲೆ ಸುರಂಗ ಮಾರ್ಗದ ವೈಶಿಷ್ಟ್ಯತೆ ವಿವರಿಸಿದರು. ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಜಿಲ್ಲಾಡಳಿತ, ತಾಲೂಕು ಆಡಳಿತ, ಇನ್ನಿತರ ಚುನಾಯಿತರು ಸರ್ಕಾರದ ಗಮನ ಸೆಳೆದು ಸುಂದರ ಪ್ರವಾಸಿ ತಾಣವನ್ನಾಗಿ ಈ ಸ್ಥಳ ನಿರ್ಮಿಸಿ ಎಂದರು. ಸಂದರ್ಭದಲ್ಲಿ ವಕೀಲ ಎಂ ಗುರುಪ್ರಸಾದ್, ಲೋಕೇಶ್ ಇತರರು ಇದ್ದರು.
ಇಂಜಿನಿಯರ್ ಮುಂದಿನ ತಲೆಮಾರುಗಳ ಇಂಜಿನಿಯರ್ಗಳಿಗೆ ಮಾರ್ಗದರ್ಶಕರು, ಆದರ್ಶಪ್ರಾಯರು ಅಂದರೆ ವಿಶ್ವೇಶ್ವರಯ್ಯನವರು. ಅವರ ಕಾಲದಲ್ಲಿ ಇಂಥ ಅದ್ಭುತವಾದ ಒಂದು ಕೆಲಸ, ಅದು ಯಾವಾಗ JCB ಇಲ್ಲ, ಕ್ರೇನ್ಗಳಿಲ್ಲ, ಟ್ರ್ಯಾಕ್ಟರ್ಗಳಿಲ್ಲ, ಎಲ್ಲ ಕೈ ಕೆಲಸದಿಂದಲೇ ಮಾಡಬೇಕಾದಂಥ ಸಂದರ್ಭ ಇದ್ದಾಗ ಮಾಡ್ತಿರ್ತೇನೆ ನಾನು.
ದೇವ್ರ ಸಮಾನ.
ಈ 40 ಕಿಲೋಮೀಟರ್ ವೇಗದಲ್ಲಿ 140 ಅಡಿ ಭೂತಳದ ಭೂಮಿಯಿಂದ ಕೆಳಗಡೆ ಇದ್ದು, ಅದರ ಕೆಳಗೆ 40 ಅಡಿ ಉದ್ದದ ನೀರು 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ವಿಸ್ಮಯದಲ್ಲಿ ವಿಸ್ಮಯ ಅಂತ ಇರ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಕರ್ಕೊಂಡು ಬಂದಿದ್ದಕ್ಕಾಗಿ ನಾನು ಗುರುಪ್ರಸಾದ್ ವಕೀಲರಿಗೆ ಮತ್ತು ಲೋಕೇಶ್ ವಕೀಲರಿಗೆ, ಅದೆಲ್ಲ ಪರಿಸರ ನೋಡಿದರೆ ಇಲ್ಲಿ ಇಷ್ಟು ಅದ್ಭುತ ಪೈಪ್ಗಳದಾವಲ್ಲ, ಇವು ಯಾವುದು ಅಂತ ನಾನು ಕೇಳಿದರೆ, ಇಲ್ಲಿಂದ ಭೂಮಿಗೆ ನೀರಾವರಿ ಮಾಡೋದಕ್ಕಾಗಿ, ನೀರು ಎತ್ತೋದಕ್ಕಾಗಿ ಈ ಪಂಪ್ ಸೆಟ್ಗಳು, ಪೈಪ್ಗಳು ಅಂತ ಹೇಳಿದ್ರೆ ನನಗೆ ಬಹಳ ಅಷ್ಟು ಆಶ್ಚರ್ಯ ಅನಿಸ್ತು. ಹರಿಯೋ ನೀರನ್ನು ಹರಿಸಿಕೊಳ್ಳೋದೇ ಬಹಳ ಕಷ್ಟ ನಮಗೆ. ಅಂಥದ್ದು 140 ಅಡಿಕ್ಕಿಂತ ಕೆಳಗಡೆ ಇದ್ದಂಥ ನೀರನ್ನು ಮೇಲಕ್ಕೆ ಎತ್ಕೊಂಡು ಅವರು ನೀರಾವರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಆ ರೈತರು ಕೂಡ ಬಹಳ ಅಭಿನಂದನೀಯವಾದಂಥ ಕೃತ್ಯವನ್ನು ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು. ಸರ್ಕಾರ ಯಾಕೆ ಗಮನಕ್ಕೆ ತಂದಿಲ್ಲ ಅನ್ನೋದು ನಮಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಇಂಥ ಒಂದು ಪ್ರೇಕ್ಷಣೀಯ ಸ್ಥಳವನ್ನು ಇದನ್ನೆಲ್ಲ ಸರಿ ಮಾಡಿ, ರೇಲಿಂಗ್ ಮಾಡಿ, ಸರಿಯಾದ ಮೆಟ್ಲುಗಳು ಮಾಡಿ, ಜನರು ಬರೋದಕ್ಕೆ ಹೋಗೋದಕ್ಕೆ ಮಾಡಿದರೆ, ಅವ್ರಿಗೊಂದು 5 ರೂಪಾಯಿ ಟಿಕೆಟ್ ಇಟ್ಟರೆ ಅಂತ ಹೇಳಿದ್ರೆ ಕೆಲವು ವರ್ಷಗಳಲ್ಲಿ ಮಾಡಿದ ಖರ್ಚೆಲ್ಲ ವಾಪಸ್ ಬಂದು ಹೋಗ್ತದೆ. ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಏನಾದ್ರು ಅವರು ಇದು ಈ ಕಡೆಗೆ ತೀವ್ರವಾಗಿ ಗಮನಹರಿಸಿ ಸರ್ಕಾರದ ಗಮನಕ್ಕೆ ತಂದು ಯೋಜನೆಯನ್ನು ತಯಾರು ಮಾಡಿ, ಆ ಯೋಜನೆ ಅನ್ವಯ ಇದನ್ನೊಂದು ಬಹಳಷ್ಟು ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಎಲ್ಲ ಜನಪ್ರತಿನಿಧಿಗಳಿಗೆ ಪ್ರೇಕ್ಷಣೀಯ ಸ್ಥಳ ಆದಮೇಲೆ ಮತ್ತೊಂದು ಸರ್ತಿ ಬರೋ ಹಾಗೆ ಮಾಡುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.